Hi, welcome to my channel. ಬ್ರಹ್ಮಗಂಟು ಎರಡು ಹೃದಯಗಳ ಸಮ್ಮಿಲನ ಭಾಗ ನೂರ ನಲವತ್ತ್ಮೂರರಲ್ಲಿ ಕಥೆಯನ್ನು ಮುಂದುವರಿಸೋಣ. ಕಿರಣ್ ಮಹಿಮಾ ಕಣ್ಣಲ್ಲಿ ಕಣ್ಣಿಟ್ಟು ನೋಡುತ್ತಾ, ನಾನು ಬೇಕು ಅಂತ ನಿನ್ನನ್ನು ನೆಗ್ಲೆಕ್ಟ್ ಮಾಡ್ತಿಲ್ಲ ಕಣೆ. ವಿಜಯ್ ಮದುವೆ ವಿಷಯದಲ್ಲಿ ಬಿದ್ದು ಸ್ವಲ್ಪ ಬ್ಯುಸಿಯಾಗಿದ್ದೀನಿ. ಆಂಟಿಯವರು ಮದುವೆ ಯಾವ ರೀತಿ ಮಾಡೋಣ ಅಂತ ಡಿಸ್ಕಸ್ ಮಾಡುತ್ತಿದ್ದರೆ ಆ ಡಿಸ್ಕಷನಲ್ಲಿ ಬಿದ್ದು ಬರುವುದಕ್ಕೆ ಸ್ವಲ್ಪ ಲೇಟಾಯಿತು. ಅವನ ಮದುವೆ ಆಗೋದ್ರೆ ನನಗೆ ದೊಡ್ಡ ಯೋಚನೆ, ಜವಾಬ್ದಾರಿ ತೀರಿ ಹೋಗುತ್ತದೆ. ಆನಂತರ ನಿನ್ನ ಜೊತೆನೇ ಇರ್ತೀನಿ ಎಂದನು. ಮಹಿಮಾ ಮೂತಿ ಮುಂದಕ್ಕೆ ಇಟ್ಟು ಹಾಗೇ ನೋಡುತ್ತಿದ್ದರೆ, ಕೋಪದಲ್ಲಿ ತುಂಬ ಮುದ್ದಾಗಿ ಕಾಣ್ತಿದ್ದೀಯ ಕಣೆ. ನಿಜ ಹೇಳ್ಬೇಕಂದ್ರೆ ಪುಣೆ ಹೋಗುವುದಕ್ಕಿಂತ ಮುಂಚೆ ನಿನ್ನ ಮೇಲೆ ನನಗೆ ದೊಡ್ಡದಾಗಿ ಫೀಲಿಂಗ್ಸ್ ಇಲ್ಲ. ಅಲ್ಲಿಗೆ ಹೋದ ನಂತರ ನಿನ್ನ ಪ್ರೀತಿ ನನಗೆ ಅರ್ಥವಾಗಿ ನಿನ್ನ ಮೇಲೆ ಪ್ರೀತಿ ಶುರುವಾಯಿತು. ಅಲ್ಲದಿದ್ದರೆ ಯಾವತ್ತೂ ಓಪನ್ ಆಗಿ ಹೇಳಲಿಲ್ಲ ಅಷ್ಟೆ. ನಿನ್ನ ಥರ ನಾನು ಎಕ್ಸ್ಪ್ರೆಸಿವ್ ಅಲ್ಲ, ಆದರೆ ನಾನು ನಿನ್ನನ್ನು ಹಾರ್ಟ್ಫುಲ್ಲಾಗಿ ಲವ್ ಮಾಡುತ್ತಿದ್ದೇನೆ ಎಂದು ಹೇಳಿದನು. ನಿಜವಾಗ್ಲೂನಾ ಎಂದು ಕೇಳಿದಳು ನಂಬಿಕೆ ಬರದೆ. ಮುದುಡಿಕೊಂಡಿರುವ ಕಣ್ಣುಗಳು, ಕೆಂಪಗಾದ ಮೂಗು, ನಡುಗುತ್ತಿರುವ ಗುಲಾಬಿ ತುಟಿಗಳು, ಮುನಿಸಿನಿಂದ ಇನ್ನೂ ಮುದ್ದಾಗಿ ಕಾಣುತ್ತಿರುವ ಆಕೆಯನ್ನು ಅಪರೂಪವಾಗಿ ನೋಡುತ್ತಾ, ನಿಜವಾಗ್ಲೂ ಪ್ರಾಮಿಸ್, ರೋಡಿನ ಮೇಲೆ ಇದ್ದೀವಿ ಅಂತ ಸುಮ್ಮನಾಗ್ತಿದ್ದೀನಿ, ಇಲ್ಲದಿದ್ದರೆ ಎಂದು ಕಿರಣ್ ಗ್ಯಾಪ್ ಕೊಡುವಷ್ಟರಲ್ಲಿ, ಇಲ್ಲದಿದ್ದರೆ ಏನು ಮಾಡ್ತಿದ್ದೆ ಎಂದು ಕೇಳಿದಳು ನಿಧಾನವಾಗಿ. ಮಾತುಗಳಲ್ಲಿ ಅಲ್ಲದೆ ಕೈಗಳಲ್ಲಿ ತೋರಿಸುತ್ತಿದ್ದೆ ನಿನಗೆ ನಂಬಿಕೆ ಬರುವ ಥರ ಎಂದನು ಕಣ್ಣು ಒಡೆಯುತ್ತಾ. ಆ ಮಾತುಗಳಿಗೆ ಮಹಿಮಾ ಹೃದಯದಲ್ಲಿ ಏನೋ ಗೊತ್ತಿಲ್ಲದ ಹೊಸ ಭಾವನೆಗಳು ಮೂಡುತ್ತಿದ್ದರೆ ನಾಚಿಕೆಯಿಂದ ತಲೆ ಪಕ್ಕಕ್ಕೆ ತಿರುಗಿಸಿಕೊಂಡಳು. ಕಿರಣ್ ಆಕೆಯ ಕೆನ್ನೆಯ ಮೇಲೆ ಮುತ್ತನ್ನು ಇಟ್ಟು ಲವ್ you ಎಂದು ಹೇಳಿದರೆ ಮಹಿಮಾ ಕಣ್ಣುಗಳು ದೊಡ್ಡವು ಮಾಡಿ ಹಾಗೆಯೇ ಶಿಲೆಯಾಗಿ ಬಿಟ್ಟಳು. ಆಕೆಯನ್ನು ನೋಡಿ ಮುಗುಳ್ನಕ್ಕು ಡ್ರೈವಿಂಗ್ ಸೀಟಿನಲ್ಲಿ ಬಂದು ಕುಳಿತುಕೊಂಡನು ಕಿರಣ್. ಕೆಲವು ಕ್ಷಣಗಳಿಗೆ ಈ ಲೋಕದೊಳಕ್ಕೆ ಬಂದು ಕೆನ್ನೆಯನ್ನು ಉಜ್ಜಿಕೊಳ್ಳುತ್ತಾ ತನ್ನಲ್ಲಿ ತಾನೇ ಮುಗುಳ್ನಕ್ಕು ನಿಧಾನವಾಗಿ ಕಿರಣ್ ಕಡೆ ನೋಡಿದಳು. ಇನ್ನು ಹೊರಡೋಣ್ವಾ, ಮೂವಿ ಯಾವಾಗಲೂ ಸ್ಟಾರ್ಟ್ ಆಗಿರುತ್ತದೆ ಎಂದನು. ಪರವಾಗಿಲ್ಲ, ಮೂವಿಗೆ ಹೋಗೋಣ ಅಂತಿದ್ದು ನಿನ್ನ ಜೊತೆ ಟೈಮ್ ಸ್ಪೆಂಡ್ ಮಾಡಬಹುದು ಅಂತಾನೆ ವಿನಃ ಮೂವಿ ಮೇಲೆ ಇಂಟ್ರೆಸ್ಟ್ ಇದ್ದು ಅಲ್ಲ. ಆ ಮಾತುಗಳಿಗೆ ಸಣ್ಣಗೆ ನಗುತ್ತಾ ಕಾರನ್ನು ಸ್ಟಾರ್ಟ್ ಮಾಡಿದನು ಕಿರಣ್. ಮಹಿಮಾ ಆಯಾಗಿ ಉಸಿರು ತೆಗೆದುಕೊಂಡು ಸೀಟಿನಲ್ಲಿ ಹಿಂದಕ್ಕೆ ವಾಲಿ ಅವನ ಕಡೆಯೇ ನೋಡುತ್ತಿದ್ದಾಳೆ. ಸ್ವಲ್ಪ ಹೊತ್ತಲ್ಲೇ ಥಿಯೇಟರ್ಗೆ ತಲುಪಿದರು. ಅಷ್ಟೊತ್ತಿಗಾಗಲೇ ಮೂವಿ ಸ್ಟಾರ್ಟ್ ಆಗಿತ್ತು. ಕಿರಣ್ ಕೈಯನ್ನು ಹಿಡಿದುಕೊಂಡು ಅವನ ಭುಜದ ಮೇಲೆ ತಲೆಯನ್ನು ಇಟ್ಟು ಮೂವಿಯನ್ನು ನೋಡುತ್ತಿರುವ ಮಹಿಮಾಳನ್ನು ಪ್ರೀತಿಯಿಂದ ನೋಡುತ್ತಾ ತಲೆಯ ಮೇಲೆ ಮುತ್ತನ್ನು ಇಟ್ಟು ಮೂವಿ ನೋಡುವುದರಲ್ಲಿ ಮಗ್ನನಾದನು ಕಿರಣ್. ಎಚ್ ಆರ್ ಟೀಮ್ ಜೊತೆ ಮೀಟಿಂಗ್ನಲ್ಲಿ ಇದ್ದಾರೆ ವಿಕ್ರಮ್, ದಿವ್ಯಾ. ದಿವ್ಯಾ ರಿಕ್ರೂಟ್ಮೆಂಟ್ ಬಗ್ಗೆ, ಪೇರೋಲ್ ಬಗ್ಗೆ ಡಿಸ್ಕಸ್ ಮಾಡುತ್ತಿದ್ದರೆ ಎಲ್ಲರೂ ಶ್ರದ್ಧೆಯಿಂದ ಕೇಳುತ್ತಿದ್ದಾರೆ.
ವಿಕ್ರಮ್ ಎದುರಿಗೆ ಕುಳಿತುಕೊಂಡಿದ್ದ ಎಚ್ ಆರ್ ಪಲ್ಲವಿ ಫೋನ್ಗೆ ಒಂದು ಮೆಸೇಜ್ ಬಂದಿತು. ಅದನ್ನು ನೋಡಿದ ಆಕೆಯ ಕಣ್ಣುಗಳು ಇದ್ದಕ್ಕಿದ್ದಂತೆ ಅಗಲವಾದವು. ಭಯದಿಂದ ಕಾಲುಗಳು ಕೈಗಳು ನಡುಗುತ್ತಿದ್ದರೆ ಮೈಯೆಲ್ಲ ಬೆವರಲು ಶುರುವಾಯಿತು. ಮುಖದ ಮೇಲೆ ಹಿಡಿದಿರುವ ಬೆವರನ್ನು ಕೈಯಿಂದ ಒರೆಸಿಕೊಂಡು ಟೇಬಲ್ ಮೇಲೆ ಇದ್ದ ವಾಟರ್ ಬಾಟಲ್ ತೆಗೆದುಕೊಂಡು ಘಟಘಟ ಅಂತ ಕುಡಿದು ಪಕ್ಕಕ್ಕೆ ಇಟ್ಟು ಕೈಗಳನ್ನು ಹಿಸುಕುತ್ತಾ ಟೆನ್ಷನ್ನಾಗಿ ನೋಡುತ್ತಿದ್ದರೆ ದಿವ್ಯಾ ಹೇಳುವುದು ಕೇಳಿಸಿಕೊಳ್ಳುತ್ತಾ ಸುತ್ತಲೂ ನೋಡುತ್ತಿದ್ದ ವಿಕ್ರಮ್ಗೆ ಪಲ್ಲವಿ ಯಾವುದಕ್ಕೂ ಟೆನ್ಷನ್ ಪಡುತ್ತಿರುವುದು ಕಾಣಿಸಿತು. ಆಕೆ ದಿವ್ಯಾ ಹೇಳುವುದರ ಕಡೆ ಗಮನ ಕೊಟ್ಟರೂ ಆಕೆಯ ಕಣ್ಣುಗಳಲ್ಲಿ ಭಯ, ಮಾತು ಮಾತಿಗೂ ಮುಖವನ್ನು ಉಜ್ಜಿಕೊಳ್ಳುತ್ತಾ ಟೆನ್ಷನ್ನಾಗಿ ಕೈಗಳನ್ನು ಹಿಸುಕುತ್ತಿರುವ ಆಕೆಯನ್ನು ನೋಡಿ ಸಮಥಿಂಗ್ is wrong ಅಂತ ಅನ್ನಿಸಿತು ವಿಕ್ರಮ್ಗೆ. ಮೀಟಿಂಗ್ ಮುಗಿದ ನಂತರ ಆಕೆಯ ಜೊತೆ ಮಾತನಾಡಬೇಕು ಅಂತ ಅಂದುಕೊಂಡು ಸೈಲೆಂಟಾಗಿ ಇದ್ದು ಬಿಟ್ಟನು. ಬ್ಯಾಕ್ ಟು ಬ್ಯಾಕ್ ಮೀಟಿಂಗ್ಸ್ನಿಂದ ತಲೆ ಬಿಸಿಯಾಗಿ ಸ್ವಲ್ಪ ಹೊತ್ತು ಹಾಯಾಗಿ ಸಮಯ ಕಳೆಯೋಣ ಅಂತ ಕಾರನ್ನು ಬೀಚ್ನ ಮುಂದೆ ನಿಲ್ಲಿಸಿದನು ಮಹೇಶ್. ಬೀಚನ್ನು ನೋಡಿದ ತಕ್ಷಣ ರಮ್ಯಾ ಕಣ್ಣುಗಳು ಸಂತೋಷದಿಂದ ಹೊಳೆಯುತ್ತಾ ಮುಖ ಅರಳಿತು. ಸ್ವಚ್ಛವಾದ ನಗುವಿನೊಂದಿಗೆ ಚಿಕ್ಕ ಮಗುವಿನ ಥರ ಎಕ್ಸೈಟಿಂಗ್ ಆಗಿ ನೋಡುತ್ತಿರುವ ಆಕೆಯನ್ನು ಹ್ಯಾಪಿಯಾಗಿ ನೋಡುತ್ತಾ ಮಹೇಶ್ ಕೋಟನ್ನು ರಿಮೂವ್ ಮಾಡಿ ಶರ್ಟ್ ಹ್ಯಾಂಡ್ಸ್ ಫೋಲ್ಡ್ ಮಾಡಿಕೊಂಡು ಕಾರು ಇಳಿದರೆ ಕಾರು ಇಳಿದು ಅವನೊಂದಿಗೆ ಬೀಚ್ ಒಳಗಡೆಗೆ ಹೆಜ್ಜೆಗಳು ಹಾಕಿದ ರಮ್ಯಾ ವಿಶಾಲವಾದ ಸಾಗರವನ್ನು ಅಪ್ಪಳಿಸುವ ಅಲೆಗಳನ್ನು ಹೊಳೆಯುವ ಕಣ್ಣುಗಳಿಂದ ನೋಡುತ್ತಿದ್ದಾಳೆ. ನೀರಿನಲ್ಲಿ ಆಟವಾಡುತ್ತಿದ್ದ ಮಕ್ಕಳನ್ನು ನೋಡಿ ಖುಷಿಪಡುತ್ತಾ ಆಗಾಗ ಬಂದು ತನ್ನ ಪಾದಗಳನ್ನು ಮುದ್ದಾಡಿ ಹೋಗುತ್ತಿರುವ ತಂಪಾದ ಅಲೆಗಳನ್ನು ಹಾಯಾಗಿ ಫೀಲ್ ಆಗುತ್ತಾ ಆ ಸಮುದ್ರದ ಅಲೆಗಳೊಂದಿಗೆ ಆಟವಾಡಬೇಕು ಅಂತ ರಮ್ಯಾ ಮನಸ್ಸು ಹಾತೊರೆಯುತ್ತಿದ್ದರೆ ತಲೆ ತಿರುಗಿಸಿ ಕೈಗಳು ಕಟ್ಟಿಕೊಂಡು ಪ್ರಶಾಂತವಾಗಿ ಬೀಚ್ ವ್ಯೂ ಅನ್ನು ಆಸ್ವಾದಿಸುತ್ತಿರುವ ಮಹೇಶ್ ಕಡೆ ನೋಡಿದಳು. ಆಕೆಯ ಕಡೆ ನೋಡಿದ ಮಹೇಶ್ ಏನು ಅನ್ನುವ ಥರ ಕಣ್ಣೆಗರಾಕಿದನು. ಹೋಗ್ಲಾ ಅನ್ನುವ ಥರ ಬೀಚ್ನ ಕಡೆ ನೋಡಿ ಅವನ ಪರ್ಮಿಷನ್ಗೋಸ್ಕರ ನೋಡುತ್ತಿದ್ದರೆ ಹೋಗು, ಬಟ್ ಕೇರ್ಫುಲ್ ಎಂದು ನಗುತ್ತಾ ಹೇಳಿದನು ಮಹೇಶ್. ಸರಿ ಸರ್ ಎಂದು ಹ್ಯಾಪಿಯಾಗಿ ತಲೆಯಾಡಿಸಿ ಸೀರೆ ಸೆರಗನ್ನು ಸೊಂಟಕ್ಕೆ ಸಿಕ್ಕಿಸಿ ಸೀರೆಯ ನೆರಿಗೆಗಳನ್ನು ಕೈಯಲ್ಲಿ ಹಿಡಿದುಕೊಂಡು ಒಳಗಡೆಗೆ ಓಡಿ ಅಲ್ಲಿರುವ ಚಿಕ್ಕ ಮಕ್ಕಳ ಗ್ಯಾಂಗ್ ಜೊತೆ ಸೇರಿ ತಾನು ಚಿಕ್ಕ ಮಗುವಿನ ಥರ ಬದಲಾಗಿ ಅವರ ಮೇಲೆ ನೀರನ್ನು ಚೆಲ್ಲುತ್ತಾ ಆ ಮೂಮೆಂಟನ್ನು ಆಸ್ವಾದಿಸುತ್ತಿದ್ದರೆ ಮಹೇಶ್ ಪ್ಯಾಂಟ್ ಜೇಬುಗಳಲ್ಲಿ ಕೈಗಳನ್ನು ಇಟ್ಟುಕೊಂಡು ಮಾಸದ ಮುಗುಳ್ನಗೆಯೊಂದಿಗೆ ಆಕೆಯನ್ನೇ ಮೈಮರೆತು ನೋಡುತ್ತಿದ್ದಾನೆ. ಸ್ವಲ್ಪ ಸಮಯಕ್ಕೆ ಮಹೇಶ್ ಕಡೆ ನೋಡಿ, ಸರ್ ನೀವು ಬರಬಹುದಲ್ವಾ ಎಂದು ರಮ್ಯಾ ನಗುತ್ತಾ ಆಸೆಯಿಂದ ಕೇಳಿದರೆ ಸಣ್ಣ ಸ್ಮೈಲಿನೊಂದಿಗೆ ತಲೆಯನ್ನು ಅಡ್ಡಲಾಗಿ ಆಡಿಸಿ ನಯವಾಗಿ ತಿರಸ್ಕರಿಸಿದನು ಮಹೇಶ್. ಓಕೆ ಸರ್ ಎಂದು ರಮ್ಯಾ ನೋಟ ತಿರುಗಿಸಿಕೊಂಡಳು. ಅಕ್ಕ, ನಾವು ಹೋಗಿ ಕರೆದುಕೊಂಡು ಬರ್ತೀವಿ ಅಂತ ಹೇಳಿ ಇಬ್ಬರು ಮಕ್ಕಳು ಓಡುತ್ತಾ ಹೋಗಿ ಮಹೇಶ್ ಬೇಡ ಅನ್ನುತ್ತಿದ್ದರೂ ಕೇಳದೆ ಒಳಗಡೆಗೆ ಎಳೆದುಕೊಂಡು ಬಂದರು. ಮಹೇಶ್ ಏನೂ ಅನ್ನಲಾರದೆ ಅವರ ಕಡೆ ನಗುತ್ತಾ ನೋಡುತ್ತಿದ್ದರೆ ಅವನ ಮೇಲೆ ನೀರನ್ನು ಚೆಲ್ಲುತ್ತಿದ್ದಾರೆ ಮಕ್ಕಳ ಗ್ಯಾಂಗ್.
ಮಹೇಶ್ ತನ್ನ ದೇಹವನ್ನು ಅವರಿಗೆ ಒಪ್ಪಿಸಿ ಆ ಮಕ್ಕಳ ಸ್ವಚ್ಛವಾದ ಮುಗ್ಧನಗವನ್ನು ಆನಂದಿಸುತ್ತಿದ್ದಾನೆ. ಮಹೇಶ್ ಮೇಲೆ ನೀರನ್ನು ಚೆಲ್ಲಬೇಕೆನ್ನುವ ಆಸೆಯನ್ನು ಬಲವಂತವಾಗಿ ತಡೆದುಕೊಂಡು ಮಹೇಶ್ ಪಕ್ಕದಲ್ಲಿ ಇದ್ದಿದ್ದರಿಂದ ನಾಚಿಕೆ ಮುಜುಗರ ಆವರಿಸಿ ಸೈಲೆಂಟಾಗಿ ನಿಂತುಕೊಂಡು ಆ ಅಲೆಗಳನ್ನು ಎಂಜಾಯ್ ಮಾಡುತ್ತಿದ್ದಾಳೆ ರಮ್ಯಾ. ಕತ್ತಲಾಗುತ್ತಿದ್ದರಿಂದ ಮಕ್ಕಳು ಒಬ್ಬೊಬ್ಬರಾಗಿ ಹೊರಟು ಹೋದರು. ಬೀಚಿನ ತೀರದಲ್ಲಿ ಕುಳಿತುಕೊಂಡಿದ್ದವರು ಸಹ ಹೊರಟು ಹೋಗುತ್ತಿದ್ದರೆ, ಹೋಗೋಣ್ವಾ ಎಂದನು ಮಹೇಶ್ ಒದ್ದೆಯಾದ ಅವನ ಕೂದಲನ್ನು ಕೈಯಿಂದ ಸೆಟ್ ಮಾಡಿಕೊಳ್ಳುತ್ತಾ. ಆ ಸರ್ ಎನ್ನುತ್ತಾ ಹೊರಗೆ ಹೆಜ್ಜೆ ಹಾಕುತ್ತಿರುವಾಗ ಒಂದು ದೊಡ್ಡ ಅಲೆಯೊಂದು ಬಂದು ಅವರಿಬ್ಬರನ್ನು ಹೊಡೆಯಿತು. ಅದರ ಪ್ರಭಾವದಿಂದ ಮುಗ್ಗರಿಸಿ ಬೀಳಲು ಹೊರಟಿದ್ದ ರಮ್ಯಾಳ ಸೊಂಟದ ಸುತ್ತಲೂ ಕೈಯನ್ನು ಹಾಕಿ ಹತ್ತಿರಕ್ಕೆ ಎಳೆದುಕೊಂಡನು ಮಹೇಶ್. ಸರಾಸರಿ ಅವನಿಗೆ ಅಂಟಿಕೊಂಡು ಬಿಟ್ಟ ರಮ್ಯಾಗೆ ಹೃದಯ ಬಡಿತ ನಿಂತಷ್ಟು ಕೆಲಸವಾಯಿತು. ಬೊಂಬೆಯಂತೆ ಹಾಗೇ ನಿಂತುಕೊಂಡಿರುವ ಆಕೆಗೆ ಉಸಿರಾಟವು ಇದ್ದಕ್ಕಿದ್ದಂತೆ ಭಾರವಾಗಿ ಬದಲಾಯಿತು. ಒದ್ದೆಯಾದ ಇಬ್ಬರ ದೇಹಗಳ ಸಾಮೀಪ್ಯ ಇಬ್ಬರಲ್ಲೂ ಏನೋ ಹೊಸ ಭಾವನೆಗಳನ್ನು ಹುಟ್ಟಿಸುತ್ತಿದ್ದರೆ, ಏರಿಳಿತಗಳಿಂದ ಕೂಡಿರುವ ಆಕೆ ಎದೆ ಬಡಿತ ಅವನ ಮನಸ್ಸನ್ನು ಉಸಿರುಗಟ್ಟಿಸುವಂತೆ ಮಾಡುತ್ತಿದ್ದರೆ, ಮಹೇಶ್ ತನ್ನನ್ನು ತಾನು ಕಂಟ್ರೋಲ್ ಮಾಡಿಕೊಂಡು ಆಕೆಯ ಸೊಂಟದ ಮೇಲಿನ ಹಿಡಿತವನ್ನು ಸಡಲಿಸಿದರೆ, ನಿಧಾನವಾಗಿ ಹಿಂದೆ ಸರಿದು ಮಹೇಶ್ ಕಡೆ ನೋಡಿದ ರಮ್ಯಾ ಕಣ್ಣುಗಳು ಆಕೆಯನ್ನೇ ನೋಡುತ್ತಿದ್ದ ಅವನ ಕಣ್ಣುಗಳೊಂದಿಗೆ ಬೆರೆತವು. ಬೆಳದಿಂಗಳ ಬೆಳಕಿನಲ್ಲಿ ಮುತ್ತಿನಂತೆ ಹೊಳೆಯುತ್ತಿರುವ ನೀರಿನ ಹನಿಗಳೊಂದಿಗೆ ಸುಂದರವಾಗಿ ಕಾಣುತ್ತಿರುವ ಆಕೆಯ ಮುಖವನ್ನು ಮಹೇಶ್ ಯಾವುದೋ ಲೋಕದಲ್ಲಿ ಇದ್ದಂತೆ ನೋಡುತ್ತಿದ್ದರೆ, ರಮ್ಯಾ ಸಹ ಅವನ ನೋಟದಲ್ಲಿ ಬಂದಿಯಾಗಿ ಬಿಟ್ಟಳು. ಬೀಚ್ ಸೆಕ್ಯೂರಿಟಿ ವಿಸಿಲ್ ಕೇಳಿಸಿದ್ದರಿಂದ ಈ ಲೋಕದೊಳಕ್ಕೆ ಬಂದ ಮಹೇಶ್ ಬೆಚ್ಚಿ ಬಿದ್ದು ಆಕೆಯನ್ನು ಬಿಟ್ಟರೆ ನಾಚಿಕೆ ಪಡುತ್ತಾ ಹೊರಗೆ ಓಡಿದಳು Ramya. Oh my God, what happen to me ಎಂದು ಆಳವಾಗಿ ಉಸಿರು ತೆಗೆದುಕೊಂಡು ಹೊರಬಿಟ್ಟು ತಲೆಯನ್ನು ಜೋರಾಗಿ ಅಲ್ಲಾಡಿಸಿ ತನ್ನಲ್ಲೇ ತಾನೇ ಮುಗುಳ್ನಗುತ್ತಾ ಸಮುದ್ರದ ತೀರಕ್ಕೆ ಹೋದನು. ರಮ್ಯಾ ಸ್ವಲ್ಪ ಕೆಳಗಡೆಗೆ ಬಾಗಿ ತನ್ನ ಕಾಲುಗಳ ಬಳಿ ಇರುವ ಸೀರೆಯಲ್ಲಿ ನೀರನ್ನು ಹಿಂಡುತ್ತಿದ್ದರೆ, ಮಹೇಶ್ ಆಕೆಯಿಂದ ಬಲವಂತವಾಗಿ ತನ್ನ ನೋಟವನ್ನು ಬೇರೆಡೆಗೆ ತಿರುಗಿಸಿ ಮರಳಿನ ಮೇಲೆ ಕುಳಿತುಕೊಂಡು ಸಮುದ್ರದ ಕಡೆ ನೋಡುತ್ತಿದ್ದಾನೆ. ರಮ್ಯಾ ಅವನ ಪಕ್ಕದಲ್ಲಿ ಬಂದು ನಿಂತುಕೊಂಡರೆ ಕುಳಿತುಕೊಳ್ಳುವಂತೆ ಮಹೇಶ್ ಸನ್ನೆ ಮಾಡಿದರೆ ಸಣ್ಣಗೆ ತಲೆಯಾಡಿಸಿ ಅವನ ಪಕ್ಕದಲ್ಲಿ ಕುಳಿತುಕೊಂಡಳು. ಮನಸ್ಸಿಗೆ ಉಲ್ಲಾಸವನ್ನು ಕೊಡುವ ಆ ಪ್ರಶಾಂತವಾದ ವಾತಾವರಣದಲ್ಲಿ ಮೌನವಾಗಿ ಕುಳಿತುಕೊಂಡು ಒಬ್ಬರ ಸಾಮೀಪ್ಯವನ್ನು ಮತ್ತೊಬ್ಬರು ಹಾಯಾಗಿ ಫೀಲ್ ಆಗುತ್ತಿದ್ದಾರೆ. ಸ್ವಲ್ಪ ಸಮಯಕ್ಕೆ ಮಹೇಶ್ ಎದ್ದೇಳಿದ್ದರಿಂದ ರಮ್ಯಾನು ಸಹ ಎದ್ದು ಅವನೊಂದಿಗೆ ನಡೆಯುತ್ತಾ ಒದ್ದೆಯಾದ ಸೀರೆಯಿಂದ ಹೆಜ್ಜೆಗಳು ತತ್ತರಿಸುತ್ತಿದ್ದರೆ ತನ್ನನ್ನು ಹಿಡಿದುಕೊಂಡು ನಡೆಯುವಂತೆ ಕೈಯನ್ನು ಮುಂದಕ್ಕೆ ಚಾಚಿದನು ಮಹೇಶ್. ಅವನನ್ನು ಮುಗುಳ್ನಗೆಯಿಂದ ನೋಡುತ್ತಾ ಕೈಯನ್ನು ಹಿಡಿದುಕೊಂಡು ಅವನೊಂದಿಗೆ ನಡಿಗೆಯನ್ನು ಮುಂದುವರಿಸಿ ಕಾರಿನಲ್ಲಿ ಮನೆಗೆ ಸ್ಟಾರ್ಟ್ ಆದರು. ಬ್ಯಾಗ್ ತೆಗೆದುಕೊಂಡು ಆತುರಾತುರವಾಗಿ ಆಫೀಸ್ನಿಂದ ಹೊರಗಡೆಗೆ ಹೋಗುತ್ತಿರುವ ಪಲ್ಲವಿ ವಿಕ್ರಮ್ ಕೂಗಿಗೆ ತಲೆಯನ್ನು ಪಕ್ಕಕ್ಕೆ ತಿರುಗಿಸಿ ನೋಡಿದಳು.
What happened Pallavi? ಮೀಟಿಂಗ್ನಲ್ಲಿ ತುಂಬ ಟೆನ್ಷನ್ ಆಗಿ ಕಾಣಿಸಿದೆ, ಎನಿಥಿಂಗ್ ಪ್ರಾಬ್ಲಮ್ ಎಂದು ಕೇಳಿದನು ಆಕೆಯ ಮುಖವನ್ನೇ ದಿಟ್ಟಿಸಿ ನೋಡುತ್ತಾ. ನಥಿಂಗ್ ಸರ್, ಏನೂ ಪ್ರಾಬ್ಲಮ್ ಇಲ್ಲ. ಮನೆಗೆ ರಿಲೇಟಿವ್ಸ್ ಬಂದಿದ್ದಾರೆ ಅಂತ ನಮ್ಮ ಹಸ್ಬೆಂಡ್ ಮೆಸೇಜ್ ಮಾಡಿದರು. ಸಡನ್ನಾಗಿ ಬಂದಿದ್ದಾರೆ ಅಂತ ಸ್ವಲ್ಪ ಗಾಬರಿ ಪಟ್ಟೆ, ಅದಕ್ಕೆ ಸ್ವಲ್ಪ ಬೇಗ ಹೋಗ್ತಾ ಇದ್ದೀನಿ ಸರ್ ಎಂದಳು ಟೆನ್ಷನ್ನನ್ನು ಮರೆ ಮಾಡಿ ಮುಖದ ಮೇಲೆ ನಗುವನ್ನು ಉಜ್ಜಿಕೊಂಡು. ಆಕೆ ಹೇಳುತ್ತಿರುವುದು ನಿಜ ಅಲ್ಲ ಅಂತ ತೊದಲುತ್ತಾ ಹೇಳಿದ ಆಕೆಯ ಮಾತುಗಳು ಹಣೆಯ ಮೇಲೆ ಹಿಡಿದಿರುವ ಬೆವರನ್ನು ನೋಡಿದ್ರೇನೆ ಗೊತ್ತಾಗುತ್ತಿದೆ. ಹೌದಾ, ನಿಜವಾಗ್ಲೂ ಅಷ್ಟೇನಾ ಎಂದು ಕೇಳಿದನು ವಿಕ್ರಮ್. ನಿಜವಾಗ್ಲೂ ಅಷ್ಟೇ ಸರ್. ಓಕೆ, ಬಟ್ ಏನಾದರೂ ಪ್ರಾಬ್ಲಮ್ ಇದ್ದರೆ ಶೇರ್ it with me. ಯಾವುದೇ ರೀತಿಯ ಪ್ರಾಬ್ಲಮ್ ಆದರೂ ಸರಿ, ನಾನು ನೋಡಿಕೊಳ್ಳುತ್ತೇನೆ ಎಂದು ಹೇಳಿದನು ಭರವಸೆ ಕೊಡುವ ಥರ. Sure sir, thank you, bye sir ಎಂದಳು ತೊದಲುತ್ತಾ. ಬಾಯ್, ಟೇಕ್ ಕೇರ್ ಎಂದು ವಿಕ್ರಮ್ ಹೇಳಿದ್ದರಿಂದ ಸರಿ ಸರ್ ಎಂದು ತಲೆಯಾಡಿಸಿ ಓಡುವ ನಡಿಗೆಯೊಂದಿಗೆ ಆತುರಾತುರವಾಗಿ ಹೊರಗಡೆಗೆ ಹೋಗುತ್ತಿರುವ ಆಕೆಯ ಕಡೆಗೆ ಕಣ್ಣುಬುಗಳು ಗಂಟಿಕ್ಕಿ ನೋಡುತ್ತಾ ಆಕೆ ಖಚಿತವಾಗಿ ಏನೋ ಪ್ರಾಬ್ಲಮ್ನಲ್ಲಿ ಇದ್ದಾಳೆ. ಹಸ್ಬೆಂಡ್ ಆ್ಯಂಡ್ ವೈಫ್ ಪ್ರಾಬ್ಲಮ್ಮಾ ಅಥವಾ ಇನ್ನೇನಾದರೂ ಆಗಿರುತ್ತದಾ ಎಂದು ಯೋಚಿಸುತ್ತಿರುವ ವಿಕ್ರಮ್, ಬಾವಾ ಇಲ್ಲಿದ್ದೀಯಾ? ದಿವ್ಯಾ ಧ್ವನಿಗೆ ಹಿಂದಕ್ಕೆ ತಿರುಗಿ ನೋಡಿದನು. ಇಲ್ಲೇನು ಮಾಡ್ತಾ ಇದ್ದೀಯಾ ಬಾವಾ ಎನ್ನುತ್ತಾ ಅವನ ಪಕ್ಕದಲ್ಲಿ ಬಂದು ನಿಂತುಕೊಂಡಳು. ಏನೂ ಇಲ್ಲ ದಿವ್ಯಾ, ಕಾಲ್ ಬಂದರೆ ಮಾತನಾಡುವುದಕ್ಕೆ ಬಂದೆ ಎಂದನು ಸಣ್ಣಗೆ ನಗುತ್ತಾ. ಸರಿ ಬಾವಾ, ನನಗೆ ತಲೆ ನೋಯ್ತಿದೆ, ಕೆಫೆಗೆ ಹೋಗೋಣ ನಡಿ ಎಂದಳು. ಸರಿ ದಿವ್ಯಾ ಎಂದು ಆಫೀಸ್ ಪಕ್ಕದಲ್ಲೇ ಕೆಫೆ ಇದ್ದಿದ್ದರಿಂದ ಆಕೆಯ ಕೈಯನ್ನು ಹಿಡಿದುಕೊಂಡು ಕೆಫೆ ಹತ್ತಿರಕ್ಕೆ ನಡೆದನು. ಲೋ, ಮನೆಯಲ್ಲಿ ಅಮ್ಮ ಡಿನ್ನರ್ ಪ್ರಿಪೇರ್ ಮಾಡ್ತಾಳೆ ಅಲ್ವಾ, ಮತ್ಯಾಕೋ ಹೊರಗಡೆಗೆ ಕರೆದುಕೊಂಡು ಬಂದೆ ಎಂದು ಕೇಳಿದನು ವಿಜಯ್ ಕಾರನ್ನು ಡ್ರೈವ್ ಮಾಡುತ್ತಿರುವ ಕಿರಣ್ಣನ್ನು. ಆಂಟಿ ಮಾಡುವುದನ್ನು ನನ್ನ ಹೊಟ್ಟೆಯಲ್ಲಿ ಹಾಕಿಕೊಳ್ಳುತ್ತೇನೆ ಬಿಡೋ, ನೀನು ಸ್ಪೆಷಲ್ ಡಿನ್ನರನ್ನು ಎಂಜಾಯ್ ಮಾಡು ಕಿರಣ್ ಓರೆಯಾಗಿ ನೋಡುತ್ತಾ ಹೇಳುತ್ತಿದ್ದರೆ ವಿಜಯ್ ಕಣ್ಣುಬುಗಳು ಗಂಟಿಕ್ಕಿ ಅರ್ಥವಾಗದಂತೆ ನೋಡುತ್ತಾ, ಏನು ಮಾತನಾಡ್ತಾ ಇದ್ದೀಯ ಕಣೋ ನೀನು ಎಂದು ಕೇಳಿದನು. ಸ್ವಲ್ಪ ಹೊತ್ತಲ್ಲಿ ನಿನಗೆ ಎಲ್ಲ ಅರ್ಥವಾಗುತ್ತದೆ ಬಿಡು ಎಂದ ಕಿರಣ್ಣನ್ನು ದಿಟ್ಟಿಸಿ ನೋಡುತ್ತಾ ಮುಖ ತಿರುಗಿಸಿಕೊಂಡನು ವಿಜಯ್. ಸ್ವಲ್ಪ ಸಮಯಕ್ಕೆ ರೆಸ್ಟೋರೆಂಟ್ ಮುಂದೆ ಕಾರನ್ನು ನಿಲ್ಲಿಸಿ ಒಳಗಡೆಗೆ ನಡೆದರು. ಒಳಗಡೆಗೆ ಹೋದ ಕಿರಣ್ ಸುತ್ತಲೂ ಹುಡುಕಾಡುತ್ತಿದ್ದರೆ ಯಾರು ಬರುತ್ತಿದ್ದಾರೆ ಕಣೋ ಎಂದು ಕೇಳುತ್ತಿದ್ದ ವಿಜಯ್, ಸರ್ ಇಲ್ಲಿ ಎಂದ ಮಾತು ಕೇಳಿಸಿ ಈ ಕೀರಲು ಧ್ವನಿ ಎಲ್ಲೋ ಕೇಳಿದಂತಿದೆಯೇ ಅಂತ ಅಂದುಕೊಳ್ಳುತ್ತಾ ತಲೆ ತಿರುಗಿಸಿ ಎದುರಿಗೆ ನಗುತ್ತಾ ಕೈಯನ್ನು ಬೀಸುತ್ತಿರುವ ಕೃತಿಕಾಳನ್ನು ನೋಡಿ ಬೆರಗಾಗಿ ಕಿರಣ್ ಕಡೆ ಗುರುಗುಟ್ಟುತ್ತಾ ಒಂದು ಲುಕ್ ಕೊಟ್ಟನು. ಕಿರಣ್ ತುಂಟನಾಗಿ ಬೀರುತ್ತಾ ಕಣ್ಣು ಒಡೆದು, enjoy your special dinner with special person, moody face ಇಟ್ಟುಕೊಂಡು ಆಕೆಯ ಮೂಡನ್ನು ಹಾಳು ಮಾಡಬೇಡ ಎಂದು ಹೇಳಿ ಹತ್ತಿರಕ್ಕೆ ಬಂದ ಕೃತಿಕಾಳನ್ನು ನೋಡಿ, ಬಾಯ್ ಕೃತಿ, ನಮ್ಮವನು ಅಲ್ಲ ಅಲ್ಲ ನಿಮ್ಮವನು ಹುಷಾರು, ಜಾಸ್ತಿ ಭಯ ಇಡಿಸಬೇಡ ಎಂದು ನಗುತ್ತಾ ಹೇಳಿದನು.
ಕೃತಿಕಾ ನಗುತ್ತಾ ವಿಜಯ್ ಕಡೆ ನೋಡಿದಳು. ಬಾಯ್ ಕಣೋ ಎಂದು ಗುರಾಯಿಸಿಕೊಂಡು ನೋಡುತ್ತಿರುವ ವಿಜಯ್ ಭುಜದ ಮೇಲೆ ತಟ್ಟಿ ಅಲ್ಲಿಂದ ಜಾರಿಕೊಂಡನು ಕಿರಣ್. ಮಿತ್ರದ್ರೋಹಿ, ಮನೆಗೆ ಬಂದಮೇಲೆ ನಿನಗೆ ಇದೆ ನನ್ನ ಕೈಯಲ್ಲಿ ಅಂತ ಗೊಣಗಿಕೊಳ್ಳುತ್ತಾ ಕೃತಿಕಾ ಕಡೆ ನೋಡಿದನು. ಕೃತಿಕಾ ರೆಪ್ಪೆ ಆಡಿಸದೆ ಅವನನ್ನೇ ನೋಡುತ್ತಿದ್ದರೆ ತಡವರಿಸಿ, ಆ ನೋಟವೇನು ದೆವ್ವದ ಥರ ಇಷ್ಟಿಷ್ಟು ಕಣ್ಣುಗಳು ಹಾಕಿಕೊಂಡು ಎಂದನು. ದೆವ್ವ ನನ್ನ ಥರ ನೋಡುತ್ತದಾ? ನೀವು ದೆವ್ವವನ್ನು ನೋಡಿದ್ದೀರಾ ಎಂದು ಕೇಳಿದಳು ಆಕ್ರೋಶದಿಂದ. ಯಾಕೆ ನೋಡಲಿಲ್ಲ? ನನ್ನ ಎದುರುಗಡೆನೇ ಇದೆ ಅಲ್ವಾ ದೊಡ್ಡ ದೆವ್ವ. ಕೃತಿಕಾ ಹಲ್ಲುಗಳು ಕಡಿಯುತ್ತಾ ಗುರಾಯಿಸಿಕೊಂಡು ನೋಡಿ, ನಾವು ಪಬ್ಲಿಕ್ ಪ್ಲೇಸ್ನಲ್ಲಿ ಇರುವುದರಿಂದ ನಾನು ಸುಮ್ಮನಾಗುತ್ತಿದ್ದೇನೆ, ಇಲ್ಲದಿದ್ದರೆ ಹಾಂ ಇಲ್ಲದಿದ್ದರೆ ಏನು ಮಾಡ್ತೀಯಾ ಎಂದನು ವಿಜಯ್ ತಕ್ಷಣವೇ. ಏನು ಮಾಡ್ತೀನಾ ಹೇಳುವುದಿಲ್ಲ, ಮದುವೆಯಾದ ನಂತರ ಪ್ರಾಕ್ಟಿಕಲ್ಲಾಗಿ ತೋರಿಸುತ್ತೇನೆ. ನಿನ್ನ ತಲೆ, ನೀನು ನಿನ್ನ ಬಿಲ್ಡಪ್ಗಳು ಎಂದು ಕೃತಿಕಾ ತಲೆಯ ಮೇಲೆ ಸಣ್ಣದಾಗಿ ಮೊಟಕಿ ವಿಜಯ್ ಮುಂದಕ್ಕೆ ಕದಲಿದರೆ ತಲೆ ಮೇಲೆ ಉಜ್ಜಿಕೊಳ್ಳುತ್ತಾ ಅವನ ಹಿಂದೆಯೇ ಹೋಗಿ ಟೇಬಲ್ ಮುಂದೆ ಕುಳಿತುಕೊಂಡು ಫುಡ್ ಐಟಮ್ಸ್ ಆರ್ಡರ್ ಮಾಡಿ ತಿನ್ನುವುದಕ್ಕೆ ಸ್ಟಾರ್ಟ್ ಮಾಡಿದರು. ಹೌದು, ಈ ಡಿನ್ನರ್ ಐಡಿಯಾ ನಿಂದ ಅಥವಾ ಕಿರಣ್ದಾ ಎಂದು ಕೇಳಿದನು ವಿಜಯ್ ತಿನ್ನುತ್ತಾ. ನಿಮ್ಮನ್ನು ಮೀಟ್ ಆಗಬೇಕು ಅಂತ ಅನ್ನಿಸುತ್ತಿದೆ ಅಂತ ಹೇಳಿದೆ. ಸರ್ ಈ ರೀತಿ ಪ್ಲ್ಯಾನ್ ಮಾಡಿದರು ಎಂದಳು ನಗುತ್ತಾ. ನಿನ್ನೆನೇ ಅಲ್ವಾ ಮೀಟ್ ಆಗಿದ್ದು? ಎಷ್ಟೋ ದಿನಗಳಾದಂತೆ ಈ ಮೀಟಿಂಗುಗಳ ಅವಶ್ಯಕತೆನಾ? ಇಷ್ಟಕ್ಕೂ ಯಾವಾಗ ಬಂದರೆ ಪುಣೆಯಿಂದ? ಸಾಯಂಕಾಲ ಬಂದ್ವಿ. ಮನೆಗೆ ಪೇಂಟ್ ಹಾಕಿಸಿ ಕ್ಲೀನ್ ಮಾಡಬೇಕು, ಶಾಪಿಂಗ್ ಮಾಡಬೇಕು, ಇನ್ನೂ ತುಂಬ ಕೆಲಸಗಳು ಇದ್ದಾವೆ. ವೀಕೆಂಡ್ ಆಗಿರುವುದರಿಂದ ಎಲ್ಲರೂ ಒಟ್ಟಾಗಿ ಬಂದ್ಬಿಟ್ವಿ ಕೃತಿಕಾ ಹೇಳುತ್ತಿದ್ದರೆ ಸೈಲೆಂಟಾಗಿ ಕೇಳುತ್ತಾ ತಿನ್ನುತ್ತಿದ್ದಾನೆ ವಿಜಯ್. ತಿಂದಿದ್ದು ಮುಗಿದ ನಂತರ ಬಿಲ್ ಪೇ ಮಾಡಿ ಈಗ ಯಾವ ರೀತಿ ಹೋಗಬೇಕು ಅಂತ ಅಂದುಕೊಳ್ಳುತ್ತಿರುವಾಗಲೇ ಕಿರಣ್ನಿಂದ ಕಾಲ್ ಬಂದಿತು. ಲೋ, ಡಿನ್ನರ್ ಮಾಡಿದ್ದು ಮುಗೀತು, ಬರ್ತಾ ಇದ್ದೀಯಾ ನೀನು? ಎಲ್ಲಿಗೆ ಬರುವುದು? ಹೊರಗಡೆ ಬ್ಲ್ಯಾಕ್ ಕಲರ್ ಶರ್ಟ್ನಲ್ಲಿ ಒಬ್ಬನಿದ್ದಾನೆ ನೋಡು ಎಂದು ಕಿರಣ್ ಹೇಳುತ್ತಿದ್ದರೆ ಆ ಕಡೆ ನೋಡಿ, ಆ ಇದ್ದಾನೆ, ಅದಕ್ಕೇನೀಗ ಎಂದು ಕೇಳಿದನು ವಿಜಯ್. ಅವನ ಹತ್ತಿರ ಕೀಸ್ ತೆಗೆದುಕೊಂಡು ಕೃತಿಕಾ ಜೊತೆ ಹಾಯಾಗಿ ಶಿಕಾರಿಗಳು ಹೊಡೆದು ಆಕೆಯನ್ನು ಅವರ ಮನೆಯ ಹತ್ತಿರ ಡ್ರಾಪ್ ಮಾಡಿ ಬಂದ್ಬಿಡು. ಲೋ, ಏನು ಮಾತನಾಡ್ತಾ ಇದ್ದೀಯ ಕಣೋ ನೀನು ಎಂದು ವಿಜಯ್ ಕೇಳುತ್ತಿರುವಾಗಲೇ ಬಾಯ್ ಕಣೋ, ಎಂಜಾಯ್ ಎಂದು ಕಾಲ್ ಕಟ್ ಮಾಡಿದನು ಕಿರಣ್. ಈ ರೀತಿ ಸಿಕ್ಕಾಕ್ಸಿದ್ದೀಯ ಏನೋ ಅಂತ ಮನಸ್ಸಿನಲ್ಲಿ ಬೈದುಕೊಳ್ಳುತ್ತಾ ಕೃತಿಕಾ ಕಡೆ ನೋಡುವಷ್ಟರಲ್ಲಿ ಬಾಯಿಗೆ ಕೈಯನ್ನು ಅಡ್ಡ ಇಟ್ಟುಕೊಂಡು ನಗುವನ್ನು ತಡೆದುಕೊಳ್ಳುತ್ತಿದ್ದಾಳೆ. ನಿಮ್ಮ ಅಣ್ಣನನ್ನು ಕರೆಯಬಹುದು ಅಲ್ವಾ? ನಾನೇ ಡ್ರಾಪ್ ಮಾಡಬೇಕಾ? ವಿಜಯ್ ಮಾತುಗಳಿಗೆ, ಬಾವಿಪತಿ ನೀವು ಇರಬೇಕಾದರೆ ನಮ್ಮ ಅಣ್ಣನನ್ನು ಕರೆದರೆ ಏನು ಚೆನ್ನಾಗಿರುತ್ತದೆ ಹೇಳಿ ಎಂದಳು ನಗುವನ್ನು ಮರೆ ಮಾಡಿ. ವಿಜಯ್ ಆಕೆಯ ಕಡೆ ಒಂದು ಲುಕ್ ಕೊಟ್ಟು ನಡಿ ಎಂದು ಹೊರಗಡೆಗೆ ನಡೆಯುತ್ತಿದ್ದರೆ ಮುಗುಳ್ನಗುತ್ತಾ ಅವನೊಂದಿಗೆ ಹೆಜ್ಜೆಗಳು ಹಾಕಿದಳು.
ಕಿರಣ್ ಹೇಳಿದ ಹುಡುಗನ ಹತ್ತಿರ ಕೀಸ್ ತೆಗೆದುಕೊಂಡು ವಿಜಯ್ ಬೈಕನ್ನು ಸ್ಟಾರ್ಟ್ ಮಾಡಿದರೆ ಕೃತಿಕಾ ಹಿಂದೆ ಹತ್ತಿ ಕುಳಿತುಕೊಂಡಳು. ಬೈಕ್ ರೋಡಿನ ಮೇಲೆ ಫಾಸ್ಟಾಗಿ ಹೋಗುತ್ತಿದ್ದರೆ ತಣ್ಣನೆಯ ಗಾಳಿ ದೇಹಕ್ಕೆ ತಾಗುತ್ತಿದ್ದರೆ ಕೈಗಳು ಕಟ್ಟಿಕೊಂಡು ಮುದುಡಿಕೊಂಡು ಕುಳಿತುಕೊಂಡಿರುವ ಕೃತಿಕಾ ಸ್ವಲ್ಪ ಸಮಯಕ್ಕೆ ತುಂಬ ಚಳಿ ಅನ್ನಿಸುತ್ತಿದ್ದರೆ ವಿಜಯ್ನನ್ನು ಹಿಡಿದುಕೊಳ್ಳಲು ಹೋದವಳು ಬೇಡ ಅಂತ ಕೈಗಳನ್ನು ಹಿಂದಕ್ಕೆ ತೆಗೆದುಕೊಂಡಳು. ಹಿಡಿದುಕೊಂಡರೆ ಕಸ್ಸು ಬುಸ್ಸು ಅಂತ ತನ್ನ ಮೇಲೆ ಹೆಗರಾಡುತ್ತಾ ರೋಡಿನ ಮೇಲೆ ಬಿಟ್ಟರೂ ಬಿಟ್ಟೋಗ್ತಾರೆ ಅಂತ ಅಂದುಕೊಳ್ಳುತ್ತಾ, ಏನೂ ಆಗುವುದಿಲ್ಲ ಬಿಡು, ನನ್ನ ಭಾವಿ ಪತಿನೇ ಅಲ್ವಾ ಎಂದು ಧೈರ್ಯ ಮಾಡಿ ನಿಧಾನವಾಗಿ ಅವನ ಹೊಟ್ಟೆಯ ಸುತ್ತಲೂ ಕೈಗಳನ್ನು ಹಾಕಿ ಹಿಡಿದುಕೊಂಡಳು. ಡ್ರೈವ್ ಮಾಡುತ್ತಿದ್ದ ವಿಜಯ್ ತನ್ನ ಹೊಟ್ಟೆಯನ್ನು ಸುತ್ತುವರೆದಿರುವ ಕೃತಿಕಾ ಕೈಗಳನ್ನು ನೋಡಿ ಪಟ್ಟಂತ ಬ್ರೇಕ್ ಹಾಕಿ ಕಾರ್ನರ್ ಲುಕ್ಸ್ನಿಂದ ಆಕೆಯ ಕಡೆ ನೋಡಿದನು. ತುಂಬ ಚಳಿ ಆಗ್ತಾ ಇದೆ ಸರ್, ಅದಕ್ಕೆ ಹಿಡಿದುಕೊಂಡೆ, ಪ್ರಾಮಿಸ್ ಎಂದಳು ನಿಧಾನವಾಗಿ. ರಾತ್ರಿ ಸಮಯದಲ್ಲಿ ಬೈಕ್ ಡ್ರೈವಿಂಗ್ ಇದೇ ರೀತಿ ಇರುತ್ತದೆ ಮತ್ತೆ. ತುಂಬ ಎಕ್ಸೈಟ್ ಆದೆ ಅಲ್ವಾ, ಚೆನ್ನಾಗಿದೆಯಾ ಈಗ ಎನ್ನುತ್ತಾ ವಿಜಯ್ ಬೈಕನ್ನು ಸ್ಟಾರ್ಟ್ ಮಾಡಿದರೆ ತುಂಬ ಚೆನ್ನಾಗಿದೆ ಎಂದಳು ಅವನನ್ನು ಗಟ್ಟಿಯಾಗಿ ಅಪ್ಪಿಕೊಂಡು ಬೆನ್ನಿನ ಮೇಲೆ ತಲೆಯನ್ನು ಇಟ್ಟು. ನನಗೆ ಚೆನ್ನಾಗಿಲ್ಲ ಎಂದು ವಿಜಯ್ ಹೇಳುತ್ತಿದ್ದರೆ, ಗೊತ್ತು ಬಿಡಿ, ಚೇಳುಗಳು ಜರಿಗಳು ಓಡಾಡುತ್ತಿದ್ದಂತೆ ಅನ್ನಿಸುತ್ತಿದೆಯಾ ಎಂದಳು ಆಕ್ರೋಶದಿಂದ. ಅಷ್ಟೊಂದೇನಿಲ್ಲ, ಆದರೆ ತುಂಬ ಅನ್ಕಂಫರ್ಟಬಲ್ ಆಗಿ ಇದೆ. ನನಗೆ ಮಾತ್ರ ತುಂಬ ಕಂಫರ್ಟಬಲ್ ಆಗಿ ಇದೆ ಎಂದಳು ನಗುತ್ತಾ. ಯಾಕೆ ಇರುವುದಿಲ್ಲ, ಇರುತ್ತದೆ ಎಂದು ಗೊಣಗಿಕೊಳ್ಳುತ್ತಾ ವಿಜಯ್ ಸ್ಪೀಡಾಗಿ ಡ್ರೈವ್ ಮಾಡುತ್ತಿದ್ದರೆ ಆಕಾಶದಲ್ಲಿ ತೇಲುತ್ತಿದ್ದಂತೆ ಅನ್ನಿಸುತ್ತಿದೆ ಕೃತಿಕಾಗೆ. ಇಬ್ಬರ ಮಧ್ಯೆ ದೂರವಾದ ದೂರಕ್ಕೆ ಸಂಭ್ರಮ ಪಡುತ್ತಾ ಆ ಬೈಕ್ ರೈಡನ್ನು ಆಯಾಗಿ ಎಂಜಾಯ್ ಮಾಡುತ್ತಿದ್ದಾಳೆ. ಓಯ್, ನಿದ್ದೆ ಮಾಡ್ತಾ ಇದ್ದೀಯಾ? ನಿಮ್ಮ ಮನೆ ಡೈರೆಕ್ಷನ್ಸ್ ಹೇಳು. ವಿಜಯ್ ಮಾತುಗಳಿಗೆ ಈ ಹ್ಯಾಪಿನೆಸ್ನಲ್ಲಿ ನಿದ್ದೆ ಹೇಗೆ ಬರುತ್ತದೆ ಸರ್ ಎನ್ನುತ್ತಾ ತನ್ನ ಮನೆಗೆ ಡೈರೆಕ್ಷನ್ಸ್ ಹೇಳಿದಳು. ಸ್ವಲ್ಪ ಸಮಯಕ್ಕೆ ಆಕೆಯ ಮನೆಯ ಮುಂದೆ ಬೈಕ್ ನಿಂತಿದ್ದರಿಂದ ಇಳಿದು ಒಳಗಡೆಗೆ ಬರಬಹುದಲ್ವಾ ಎಂದು ಕೇಳಿದಳು. ಇನ್ನು ಕೆಲವೇ ದಿನಗಳಲ್ಲಿ ಹೇಗೂ ಬರ್ತೀನಿ ಅಲ್ವಾ, ಲೇಟ್ ಆಗುತ್ತದೆ, ಹೋಗ್ಬೇಕು, ಒಳಗಡೆಗೆ ಹೋಗು, ಬಾಯ್ ಎಂದನು. ಬಾಯ್, ಗುಡ್ ನೈಟ್ ಎಂದು ಹೇಳಿ ಕೃತಿಕಾ ಗೇಟ್ ತೆಗೆದುಕೊಂಡು ಒಳಗಡೆಗೆ ಹೋದರೆ ಫಾಸ್ಟಾಗಿ ಹೊರಟು ಹೋದ ವಿಜಯ್ನನ್ನು ನೋಡಿ ಮುಗುಳ್ನಗುತ್ತಾ ಒಳಗಡೆಗೆ ಹೋದಳು ಕೃತಿಕಾ. ಕೃತಿ, ಹೇಗೆ ಬಂದೆ? ಫೋನ್ ಸಹ ಮಾಡಲಿಲ್ಲ? ಕಲ್ಯಾಣ್ ಹೊರಗಡೆಗೆ ಬರುತ್ತಾ ಕೇಳಿದನು. ವಿಜಯ್ ಸರ್ ಡ್ರಾಪ್ ಮಾಡಿದರು. ಕೃತಿಕಾ ನಾಚಿಕೆಯಿಂದ ಕೂಡಿರುವ ನಗುವಿನೊಂದಿಗೆ ಹೇಳುತ್ತಿದ್ದರೆ, ನಿಜಾನಾ, ಭಾವನವರು ಬಂದಿದ್ರಾ? ಮನೆ ಒಳಗಡೆಗೆ ಕರೆದುಕೊಂಡು ಬರದೆ ಯಾಕೆ ಹಾಗೆ ಕಳಿಸಿಬಿಟ್ಟೆ ಎಂದನು ಕಲ್ಯಾಣ್.
ಇಲ್ಲಿಯ ತನಕ ಬರುವುದಕ್ಕೇನೆ ತುಂಬ ನಾಚಿಕೆ ಪಟ್ಕೊಂಡ್ರು, ಅದಕ್ಕೆ ನಾನು ಫೋರ್ಸ್ ಮಾಡಲಿಲ್ಲ ಅಣ್ಣ ಎಂದಳು ಕೃತಿಕಾ. ಹೌದಾ, ಸರಿ ಬಿಡು, ನಿನ್ನನ್ನು ಡ್ರಾಪ್ ಮಾಡಿದ್ರು ಅಲ್ವಾ, ಅದೇ ಹ್ಯಾಪಿ. ಹೋಗಿ ಮಲ್ಕೋ, ಬೆಳಗ್ಗೆ ಬೇಗ ಎದ್ದು ಟೆಂಪಲ್ಗೆ ಹೋಗಬೇಕು. Good night. Good night ಅಣ್ಣ. ತನ್ನ ರೂಮಿನೊಳಕ್ಕೆ ಹೋಗಿ ಆಯಾಗಿ ಬೆಡ್ ಮೇಲೆ ವಾಲಿಬಿಟ್ಟಳು ಕೃತಿಕಾ. ಮತ್ತೊಂದು ಕಡೆ ಮಹೇಶ್ ರಮ್ಯಾ ಅವತ್ತು ಅವರಿಬ್ಬರ ಮಧ್ಯೆ ನಡೆದ ಸ್ವೀಟ್ ಮೂಮೆಂಟ್ಸನ್ನು ನೆನಪು ಮಾಡಿಕೊಳ್ಳುತ್ತಾ ಒಬ್ಬರ ನೆನಪಿನಲ್ಲಿ ಮತ್ತೊಬ್ಬರು ಮುಳುಗಿ ತೇಲುತ್ತಾ ಎಷ್ಟೊತ್ತಿಗೋ ನಿದ್ದೆಗೆ ಜಾರಿಕೊಂಡರು. ವಿಜಯ್ ಬೈಕ್ ಸೌಂಡ್ ಕೇಳಿ ಹಾಲ್ನಲ್ಲಿ ಕುಳಿತುಕೊಂಡಿದ್ದ ಕಿರಣ್ ಹೊರಗಡೆಗೆ ಬಂದನು. ಹೇಗೆ ನಡೆಯಿತು ಕಣೋ ನಿಮ್ಮ ಜರ್ನಿ ಎಂದು ನಗುತ್ತಾ ಕಣ್ಣೆಗರಾಕಿದನು. ವಿಜಯ್ ಕಿರಣ್ ಕೈಗಳನ್ನು ಹಿಂದಕ್ಕೆ ತಿರುಗಿಸಿ ಹಿಡಿದುಕೊಂಡು, ನನ್ನನ್ನು ಆ ಮೆಂಟಲ್ ಜೊತೆ ಸಿಕ್ಕಾಕ್ಸ್ಬಿಟ್ಟು ನೀನು ಇಲ್ಲಿ ಎಂಜಾಯ್ ಮಾಡುತ್ತಿದ್ದೀಯಾ ಎಂದನು. ಕಿರಣ್ ನಗುತ್ತಾ ಅವನಿಂದ ಬಿಡಿಸಿಕೊಂಡು ಅವನ ಭುಜದ ಮೇಲೆ ಕೈಯನ್ನು ಹಾಕಿ ಒಳಗಡೆಗೆ ನಡೆಯುತ್ತಾ, ಲೋ, ಆಕೆ ನಿನ್ನ ಪಿಯಾನ್ಸಿ ಕಣೋ, ನಿನ್ನನ್ನು ಆರು ವರ್ಷಗಳಿಂದ ಲವ್ ಮಾಡುತ್ತಿದ್ದಾಳೆ. ಮದುವೆಗೆ ಮುಂಚೆ ನಿನ್ನೊಂದಿಗೆ ಕೆಲವೊಂದು ಸ್ವೀಟ್ ಮೆಮೊರೀಸನ್ನು ಒಟ್ಟುಗೂಡಿಸಿಕೊಳ್ಳಬೇಕು ಅಂತ ಆಕೆಗೂ ಇರುತ್ತದೆ ಅಲ್ವಾ? ಆಕೆಯೊಂದಿಗೆ ಟೈಮ್ ಸ್ಪೆಂಡ್ ಮಾಡುವುದು ಬೋರಿಂಗ್ ಆಗಿ ಅನ್ನಿಸಬಹುದು ನಿನಗೆ, ಆದರೆ ಆಕೆಗೆ ತುಂಬ ಬ್ಯೂಟಿಫುಲ್ಲಾಗಿ ಅನ್ನಿಸುತ್ತದೆ. ಆಕೆ ನಿನ್ನನ್ನು ತುಂಬ ಪ್ರೀತಿಸುತ್ತಿದ್ದಾಳೆ ಕಣ. ನಿನ್ನಿಂದ ದೊಡ್ಡದಾಗಿ ಎಕ್ಸ್ಪೆಕ್ಟೇಷನ್ ಸಹ ಇಟ್ಟುಕೊಳ್ಳುತ್ತಿಲ್ಲ. But she deserve happiness. ಆ ಹ್ಯಾಪಿನೆಸ್ ನಿನ್ನೊಂದಿಗೆ ಇದೆ. ಅದನ್ನು ಅರ್ಥ ಮಾಡಿಕೊಂಡು ಆಕೆ ಸಂತೋಷವಾಗಿ ಇರುವ ಥರ ನೋಡ್ಕೊ ಎಂದನು. ಏನೋ ಕಣೋ, ಇದೆಲ್ಲ ನನಗೆ ಒಂಥರ ಇದೆ, ಬೆಡ್ ಮೇಲೆ ಮಲಗಿಕೊಳ್ಳುತ್ತಾ ಹೇಳಿದನು ವಿಜಯ್. ಏನೂ ಆಗುವುದಿಲ್ಲ ಬಿಡು, ಇದೆಲ್ಲ ಜಾಸ್ತಿ ದಿನ ಇರುವುದು ಅಲ್ಲ ಎಂದು ಕಿರಣ್ ಮಲಗಿಕೊಂಡರೆ ಭಾರವಾಗಿ ನಿಟ್ಟುಸಿರು ಬಿಟ್ಟು ಕಣ್ಣುಗಳು ಮುಚ್ಚಿಕೊಂಡನು ವಿಜಯ್. ಕತೆ ಮುಂದಿನ ಭಾಗದಲ್ಲಿ ಮುಂದುವರಿಯುತ್ತದೆ. ನಿಮಗೆ ಈ ಭಾಗ ಇಷ್ಟವಾದಲ್ಲಿ please like, share and subscribe. Thanks for watching video. Thank you. ಧನ್ಯವಾದಗಳು.